ಬಂಧುಗಳೇ, ನಮ್ಮ ಮಂಜುನಾಥ್ ಅವರು ರಾಣಿಬೆನ್ನೂರಿಂದ ಮೆಂಟರ್ಶಿಪ್ ಕೋರ್ಸನ್ನು ಅಟೆಂಡ್ ಮಾಡಿರೋಂಥವ್ರು. ಅವರು ಒಂದು ಕ್ವಶನನ್ನು ಕೇಳಿದ್ದಾರೆ. ಏನಪ್ಪ ಅಂದರೆ, ಸರ್, ನಿಫ್ಟಿನಲ್ಲಿ 1836 lots are closed at day high. ನಿಫ್ಟಿನಲ್ಲಿ ಈ ರೀತಿ ಬಿಗ್ ಆರ್ಡರ್ಗಳು ಬಂದಾಗ ಮಾರ್ಕೆಟ್ ಹೇಗೆ ಅನಲೈಸ್ ಮಾಡೋದು ಅನ್ನೋದು ಅವ್ರದ್ದು ಒಂದು ಕ್ವಶನ್ ಆಗಿತ್ತು. ಅದಕ್ಕೆ ಕ್ಲಿಯರ್ ಕಟ್ಟಾಗಿ ಆನ್ಸರ್ ಮಾಡಿದ್ವಿ. ಏನಪ್ಪ ಆನ್ಸರ್ ಅಂದರೆ, ಟ್ರ್ಯಾಪ್ ಆಗಬೇಕು, ಓಕೆನಾ, ಟ್ರ್ಯಾಪ್ ಆಗಬೇಕು, ಆಗ್ತಾರ ನೋಡಿ ಅಂತ ಹಾಕಿದ್ದೀವಿ. ಹಾಗಾದರೆ ಈ ಚಾರ್ಟಲ್ಲಿ ಏನು ಟ್ರಾಪ್ ಆಗಬೇಕು ಅನ್ನೋದು ಮುಖ್ಯ ಆಗುತ್ತೆ. 1836 ಲಾಟು ಏನಿದೆ ಇಲ್ಲಿ ಇದೆಯಾ ಇಲ್ವಾ ಅಂತ ಫಸ್ಟ್ ಚೆಕ್ ಮಾಡಿ. ಅದು ಟ್ರ್ಯಾಪ್ ಆಗಬೇಕು, ಟ್ರ್ಯಾಪ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡೋಣ. ಬಂಧುಗಳೇ, ಇಲ್ಲಿದೆ 1836 ಲಾಟು. ಇದನ್ನು ಇಲ್ಲಿ ಟ್ರ್ಯಾಪ್ ಆಗಬೇಕು ಅಂತ ಹೇಳಿದ್ದೀನಿ. ಹಾಗಾದರೆ ಆಗಿದೆಯಾ ಇಲ್ವಾ ಏನಂತ ಹಾಕಿದ್ದೀವಿ? ಟ್ರ್ಯಾಪ್ ಆಗಬೇಕು, ಆಗ್ತಾರ ನೋಡಿ ಅಂತ ಹಾಕಿದ್ದೀವಿ. ಅದಕ್ಕೆ ಅವರು ಆದರೂ ಸರ್ ಅಂತ ಹಾಕ್ತಾರೆ. ಬಿಗ್ ಆರ್ಡರ್ ಬಂದಾಗ ಪ್ರೈಸು ಮೇಲೆ ಹೋಗಿ ಕೆಳಗಡೆ ಬರುತ್ತೆ, ತಾಳ್ಮೆಯಿಂದ ಕಾಯಿರಿ, ಚೆಕ್ ಮಾಡಿ ಸೇಮ್ ಆಗಿದೆಯಾ, ಚೆಕ್ ಮಾಡಿ ಸೇಮ್ ಆಗಿದೆಯಾ ಅಂತಲೂ ಕೂಡ ಹಾಕಿದ್ವಿ. ಅವರು ಆಗಿದೆ ಸರ್, ಸೇಮ್ ಆಗಿದೆ ಅನ್ನೋದನ್ನ ಚಾರ್ಟ್ ಮುಖಾಂತರ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ನೋಡಿ, ಈ ಥರ ನಾವು ಅನಾಲಿಸಿಸ್ನ ಮಾಡಬೇಕಾಗುತ್ತೆ. ಸುಮ್ಮನೆ ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ಅನಾಲಿಸಿಸ್ ಮಾಡೋದು ಖಂಡಿತ ತಪ್ಪಾಗುತ್ತೆ. ಈ ಥರ ನೀವು ಕೂಡ ಅನಾಲಿಸಿಸ್ ಮಾಡಬೇಕು ಅಂದರೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕೋರ್ಸನ್ನು ಅಟೆಂಡ್ ಮಾಡಿ.